Hi, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾವು ಸಿರ್ಸಿಯಿಂದ ಮಳಗಿ ಹೋಗ್ತಾ ಇದ್ದೀವಿ, Malagi dam ನೋಡೋಕ್ಕೆ. ಹಿಂದಿನ ಲಾಗಲ್ಲಿ ದೀಪಕ್ ಅವರ ಅಪ್ಪ ಅಮ್ಮ, ಅತ್ತೆ ಮಾವ ಕೂಡ ಬಂದಿರೋದನ್ನು ನೋಡಿರ್ತೀರ. ಅತ್ತೆಯವರು ನೋಡಿರಲಿಲ್ಲ, ಸೊ ಒಂದು ರೌಂಡ್ ನೋಡ್ಕೊಂಡು ಬರೋಣ ಅಂತ ಮಳಗಿ ಡ್ಯಾಮ್ಗೆ ಹೊರಟಿದ್ದೀವಿ. ಆ್ಯಕ್ಚುಲಿ ಇವಾಗೇನು ಜಾಸ್ತಿ ನೀರೆಲ್ಲ ಇರೋಲ್ಲ, ಮಳೆಗಾಲದ ಪ್ರಾರಂಭ ಅಲ್ವಾ.
ಅಲ್ಲಿ ಬೈಕ್ ತಗೊಂಡಿಲ್ಲ ನೋಡು.
ನೋಡ್ತಾ ಇದ್ದೀರಲ್ವಾ, ಬಂದು ರೀಚ್ ಆಗಿದ್ದಾಯಿತು. ಸುಮಾರು ಒಂದು ಇಪ್ಪತ್ತೆಂಟೂವರೆ ಕಿಲೋಮೀಟರ್ ಆಗುತ್ತೆ ಸಿರ್ಸಿಯಿಂದ. ಇದು ಧರ್ಮಾ ನದಿ ಜಲಾಶಯ. ಸುಮಾರು ಜುಲೈ ಎಂಡ್ ಮತ್ತು ಆಗಸ್ಟ್ ಹಾಗೆ ಬಂದರೆ ಇಲ್ಲಿ ನೀರು ತುಂಬ ತುಂಬ ಹರಿತಾ ಇರುತ್ತೆ. ಕೋಡಿ ಹರಿಯೋದು ಅಂತೇನೋ ಹೇಳ್ತಾರೆ ಈ ಕಡೆ. ಆ್ಯಕ್ಚುಲಿ ನಮಗೂ ಇದ್ರ ಬಗ್ಗೆ ಐಡಿಯಾ ಇರಲಿಲ್ಲ. ಇಲ್ಲಿ ಒಬ್ಬರು ನಮ್ಮ ಸಬ್ಸ್ಕ್ರೈಬರು ಪ್ರತಿ ಸಲನೂ ಕೂಡ ಅವ್ರು ಹೇಳ್ತಾರೆ, ನೀರು ತುಂಬಿದ ತಕ್ಷಣ ಹೇಳ್ತಾರೆ. ಆವಾಗ ಬರ್ತಿದ್ವಿ. ಈ ಸಲ ಅತ್ತೆಯವರು ನೋಡಿರಲಿಲ್ಲ, ಸೊ ಅವ್ರನ್ನ ಕರ್ಕೊಂಡು ಬಂದ್ವಿ ಈಗಲೇ. ಹಾಗೆ ಫೋಟೋಸು ವಿಡಿಯೋಸು ಎಲ್ಲ ತೊಗೊಂಡಿದ್ದಾಯಿತು, ಅದನ್ನೆಲ್ಲ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ನೋಡಿರ್ತೀರ. ತುಂಬಾ ಚೆನ್ನಾಗಿದೆ ಪ್ಲೇಸು. ಡ್ರೋನ್ ಕೂಡ ಹಾರಿಸಿದ್ದೀವಿ. ಕೊನೆಯಲ್ಲಿ ಡ್ರೋನ್ ವ್ಯೂ ಕೂಡ ತೋರಿಸ್ತೀನಿ ನಿಮಗೂ ಕೂಡ. ಎಷ್ಟೊಂದು ಗಾಳಿ ಎಲ್ಲ ಬೀಸ್ತಾ ಇದೆ ಅಂತ ನೋಡ್ತಾ ಇರ್ಬೋದು. ಮಳೆಗಾಲದ ಸ್ಟಾರ್ಟಿಂಗಲ್ಲಿ ಈ ಥರ ಕಾಣಿಸುತ್ತೆ. ಹಾಗೆ ನೀರು ತುಂಬ ಹರಿಯುವಾಗ ಹಿಂದಿನ ಸಲ ಹಿಂದಿನ ವರ್ಷ ವಿಡಿಯೋ ಹಾಕಿದ್ದೀನಿ, ಅದನ್ನು ನೋಡಿ. ನಾನು ಡಿಸ್ಕ್ರಿಪ್ಷನ್ ಲಿಂಕನ್ನು ಕೊಟ್ಟಿರ್ತೀನಿ, ಆಗ ಹೇಗಿರುತ್ತೆ ಅಂತ. ಇಲ್ಲೆಲ್ಲ ಫುಲ್ ನೀರು ತುಂಬಿಕೊಂಡಿರುತ್ತೆ. ಹಾಗೆ ಇವಾಗ ನೀರ್ ಹತ್ರ ಹೋಗ್ತಾ ಇದ್ದೀನಿ. ಅಲ್ಲಿ ತೆಪ್ಪ ಎಲ್ಲ ಇತ್ತು, ಆ್ಯಕ್ಚುಲಿ ಫಿಶಿಂಗ್ ಎಲ್ಲ ಮಾಡ್ತಾಯಿದ್ರು. ಎಲ್ಲ ಕಡೆ ಎಷ್ಟು ಸಖತ್ತಾಗಿದೆ ಅಂತ ಗ್ರೀನ್ರಿ, ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಪ್ಲೇಸ್ ಎಲ್ಲ. ಇವಾಗ ನಾನು ನೀರ್ ಹತ್ರ ಬಂದೆ ನೋಡಿ, ಇಲ್ಲಿ ತೆಪ್ಪ ಎಲ್ಲ ಇಟ್ಟಿದ್ದಾರೆ. ಮೀನು ಹಿಡಿಯೋಕೆ ತೆಪ್ಪನೆಲ್ಲ ಯೂಸ್ ಮಾಡ್ತಾರೆ ಇಲ್ಲಿ. ಹಿಂದಿನ ಸಲ ಬಂದಾಗ ಫಿಶಿಂಗ್ ಮಾಡ್ತಾಯಿದ್ರು. ಹಲೋ, ಯುಕ್ತ ಯುಕ್ತ ತಿಂದು ಮುಗುದಿಲ್ಲ ಬಾ. ಅಲ್ಲಿದ್ದಲ್ಲೇ ಚಿಪ್ಪಲ್ಲ ಇದು, ಚಿಪ್ಪು ಮತ್ತಿದ. ಚಲೋ ಬಂತ? ಹೌದಾ?
ಹೊಟ್ಟೆ ಕಸ ಬರಲ್ಲ. ಎಂತತೆ?
ಕಲರ್ ಚೇಂಜ್ ಆಗುತ್ತೆ. ಸಡನ್. ಓಹೋ,
ಇದು ಆಕಾಶ ಕಂಡಂಗೆ ಕಾಣ್ತಲ್ಲ ಈಗ ಆಕಾಶ ಮುಖ ನೋಡು. ಈ ಗ್ರೇ ಮಾರಿ ಹಿಡ್ಕೊಂಡು ಮಾರಿ ಹಿಡ್ಕೊಂಡು.
ನೋಡು ಬರ್ಡ್ಸ್ ನೋಡು ಯುಕ್ತ, ಯುಕ್ತ ಬರ್ಡ್ಸ್ ನೋಡಲ್ಲಿ.
ಅದು ಗೂಡು ಮಾರೆ, ಗೂಡು ಅಷ್ಟು.
ಹಾ, ಹಾಗೆ ಸುಮಾರು ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಅಲ್ಲಿಂದ ಹೊರಟ್ವಿ. ನೋಡ್ತಾ ಇರ್ಬೋದು ಇಲ್ಲಿ ಜಾಕ್ವೆಲ್ ಎಲ್ಲ ಇದೆ. ನೀವೇನಾದರೂ ವಿಸಿಟ್ ಮಾಡೋದಿದ್ರೆ ಇಲ್ಲಿ ಜುಲೈ ಎಂಡ್ ಅಥವಾ ಆಗಸ್ಟ್ ಮಂತಲ್ಲಿ ಬನ್ನಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಎಲ್ಲ ಕಡೆ ನೀರು ತುಂಬಿಕೊಂಡಿರುತ್ತೆ. ಹಾಗೆ ರಿಟರ್ನ್ ಬರುವಾಗ ಬಿಸಿಲುಕೊಪ್ಪದಲ್ಲಿ ಒಂದು ವಿಸಿಟ್ ಮಾಡಿದ್ವಿ. ಅಲ್ಲಿ ಅಣ್ಣನ ಮನೆ ಇದೆ, ದೀಪಕ್ ಅವರ ದೊಡ್ಡಪ್ಪನ ಮಗನ ಮನೆ.
ಆ್ಯಕ್ಚುಲಿ ಮಾವ ಅವರು ಅಲ್ಲೇ ಅವ್ರ ಮನೆಗೆ ಹೋಗಿದ್ದರು, ಅವ್ರು ಬಂದಿರಲಿಲ್ಲ ನಮ್ಮ ಜೊತೆ. ಅವರನ್ನು ಪಿಕ್ ಮಾಡಿಕೊಂಡು ರಿಟರ್ನ್ ಮನೆಗೆ ಕರ್ಕೊಂಡು ಬರಬೇಕಾದ್ರೆ ಗೋಬಿ ಮಂಚೂರಿ ತಿನ್ನೋಣ ಅಂತ ಇತ್ತು. ಬಿಸಿಲಿಕೊಪ್ಪದಲ್ಲಿ ರವಿ ಗೋಬಿ ಮಂಚೂರಿ ಅಂಗಡಿ ಅಂತ ಬಂದಿದ್ದೀವಿ ಇವಾಗ.
ಅದೇ ಗೊತ್ತಾಗಿದ್ದು ನನಗೆ ಇವ್ರೆ ಅಂತೇಳಿ.
ನೋಡಿ, ಇವರು ಅಪರೂಪದ ಮನುಷ್ಯರು ತೋರಿಸ್ತಾ ಇದ್ದೀನಿ. ಒಂದು ಕಾಲದಲ್ಲಿ ಸಿರ್ಸಿಲ್
ಬೇಡ, ಮತ್ತೆ ಬಿಟ್ಬಿಟ್ರಿ.
ಫೇಮಸ್ ಅದರು. ಇಲ್ಲಿ ಹುಡ್ಕೊಂಡ್ ಬತ್ರು, ಆಮೇಲೆ ಸಿರ್ಸಿಂದ ಹುಡ್ಕೊಂಡ್ ಬತ್ರು ಇಲ್ಲಿ ಗೋಬಿ ತಿನ್ಲಿಕ್ಕೆ ಹೇಳಿ.
ಹಾ, ಇಲ್ಲ, ಬರ್ತಾರೆ ಈಗ ಒಬ್ಬೊಬ್ರು.
ಹೌದಾ?
ಹಾ,
ಹ್ಮ್
ನೋಡಿದ್ರೆ ಹೋಯ್ತಾರೆ.
ಹ್ಮ್.
ಮೊದಲು ಸಿರ್ಸಲ್ಲಿದ್ದರು, ತುಂಬ ಜನಕ್ಕೆ ಗೊತ್ತಿರ್ಬೋದು. ಒಂದು ಕಾಲದಲ್ಲಿ ತುಂಬಾ ಫೇಮಸ್ ಗೋಬಿ ಮಂಚೂರಿ ಅಂಗಡಿ ಆಗಿತ್ತು ಇವ್ರದ್ದು. ಇವಾಗ ಸುಮಾರು ಒಂದು ವರ್ಷದಿಂದ ಬಿಸಿಲಿಕೊಪ್ಪದಲ್ಲಿ ಗೋಬಿ ಮಂಚೂರಿ ಅಂಗಡಿ ಇಟ್ಕೊಂಡಿದ್ದಾರೆ ಅಂತೆ. ಆ್ಯಕ್ಚುಲಿ ಕ್ಯಾಬೇಜ್ ಮಂಚೂರಿ, ಗೋಬಿ ಮಂಚೂರಿ ಎಲ್ಲ ಅದನ್ನು ತಿಂದ್ಕೊಂಡು ಚೆನ್ನಾಗಿರುತ್ತೆ ಇಲ್ಲಿ. ನೀವು ಬೇಕಾದರೆ ಒಮ್ಮೆ ಟ್ರೈ ಮಾಡಿಲ್ಲ ಅಂದರೆ ಮಾಡಿ. ಫುಲ್ ಕೊಡ್ತಾರೆ, ಅಂದರೆ ಒಂದು ಪ್ಲೇಟ್ಗೆ ಫುಲ್ ಆಗಿಬಿಡುತ್ತೆ, ಹಾಫ್ ಪ್ಲೇಟ್ ತೊಗೊಂಡ್ರೆ ಸಾಕಾಗುತ್ತೆ. ಗೋಬಿ ಮಂಚೂರಿನ ತಿಂದ್ಕೊಂಡು ಹಾಗೆ ಅಲ್ಲಿಂದ ಹೊರಟ್ವಿ. ಇದಾಗಿತ್ತು ಇವತ್ತಿನ ವ್ಲಾಗು. ನಿಮಗೆಲ್ಲ ಇವತ್ತಿನ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you for watching. Bye bye.